ನೋಡಿ ಸನಿ ಹೆಂಗ್ ಕುಂತ್ಕೊಂಡಿದ್ದಾನೆ ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು. ಇಲ್ಲಿ ನಾನು ಟಿಫಿನ್ ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆಲಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ದೋಸೆ ಬೇಕಂತೆ, ಡೈಲಿ ದೋಸೆ ಬೇಕು, ದೋಸೆ ಬೇಕಂತ, ಡೈಲಿ ದೋಸೆ ಬೇಕು, ದೋಸೆ ಬೇಕಂತಾನೆ ಗಾಯ್ಸ್. ಸಾಕಾಗೋಗ್ಬಿಟ್ಟಿದೆ ಕೈಲಾಗ. ದೋಸೆ ತಿನ್ಬಾರ್ದು ರಜಾ, ಜಾಸ್ತಿ ತಿನ್ಬಾರ್ದು ದೋಸೆ. ಉಪ್ಪಿಟ್ಟು.
ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಅವನಿಗಷ್ಟೇ ನಾನು ಉಪ್ಪಿಟ್ಟು ಮಾಡಿ ತಿನ್ನಿಸಿದೆ. ನನಗೆ ಯಾಕೋ ಜಾಸ್ತಿ ಹಶ್ವಿರಲಿಲ್ಲ, ಹಾಗಾಗಿ ಜ್ಯೂಸ್ ಮಾಡ್ಕೊಂಡು ಬಿಡೋಣ ಅಂತ ಜ್ಯೂಸ್ ಮಾಡ್ಕೊತಿದ್ದೀನಿ ನೋಡಿ. ನಾನು ಬನಾನಾ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಬನಾನಾ ಜ್ಯೂಸಿಗೆ 2 ಬಾಳೆಹಣ್ಣು ಆ್ಯಂಡ್ ಒಂದು 5 ಬಾದಾಮಿ ತೊಗೊಂಡಿದ್ದೀನಿ. ನೆನೆಸಿ ಆದರೂ ತೊಗೋಬೋದು, ಇಲ್ಲ ಹಾಗೆ ತೊಗೋಬೋದು. ಹಾಗೆ ಒಂದು ಫುಲ್ ಸ್ಪೂನ್ ಜೇನುತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಕಡಿಮೆ ಸ್ವೀಟ್ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ. ನೋಡ್ತಿರ್ಬೋದು, ನೀವು ಇದಕ್ಕೆ ಸಕ್ಕರೆ ಹಾಕೋ ನೆಸಸರಿನೇ ಇಲ್ಲ. ಜೇನುತುಪ್ಪ ಹಾಕ್ಕೊಂಡ್ರೆ ಜ್ಯೂಸ್ ಎಲ್ಲ ಐಟಮ್ಸ್ ಮಾಡ್ಕೊತೀನಲ್ವ ನಾನು, ಆಲ್ಮೋಸ್ಟ್ ಆಲ್ ನಾನು ಜೇನುತುಪ್ಪನ ಯೂಸ್. ಆ್ಯಂಡ್ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಅಷ್ಟು ಹಾಲು ಹಾಕೋರಿ. ನಾನು ನೀರು ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಿರೋದು. ನನಗೆ ಹಾಲಲ್ಲಿ ಜ್ಯೂಸ್ ಮಾಡ್ಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ ನೋಡಿ. ಇವಾಗ ಕಂಪ್ಲೀಟಾಗಿ ಜ್ಯೂಸ್ ರೆಡಿ ಆಗೋಗಿದೆ ನೋಡಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಬಾದಾಮ್ ಪುಡಿ ಮಾಡಿಟ್ಟಿದ್ದೆ ಬಾದಾಮಿನ, ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆರ್ರೀಸ್ನ ಹಾಕ್ಕೊಂಡು ನೆಕ್ಸ್ಟ್ ಜೇನುತುಪ್ಪನೂ ಹಾಕ್ಕೊತಾ ಇದ್ದೀನಿ ನೋಡಿ ಮೇಲ್ಗಡೆ. ಮತ್ತೆ ನೋಡ್ತಿರ್ಬೋದು, ಅದು ಚೆರ್ರಿ ಡೆಕೋರೇಷನ್ ಮಾಡೋಣ ಮೇಲ್ಗಡೆ ಅಂತ ಅಂದ್ಕೊಂಡು ಚೆರ್ರಿನ ಹಾಕ್ತಿದ್ದೆ ನಾನು. ಬಟ್ ಅವು ಒಳಗಡೆನೆ ಮುಳುಗೋಗ್ಬಿಡ್ತಿದ್ವು. ಹಾಗಾಗಿ ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಜೇನುತುಪ್ಪ ಹಾಕಿ ಈ ಥರ ಚೆನ್ನಾಗಿ ಡೆಕೋರೇಷನ್ ಮಾಡಿದೆ ನೋಡಿ. ಬರ್ತಾ ಬರ್ತಾ ಅದನ್ನು ಕೂಡ ಇದಾಗೋಗ್ಬಿಡ್ತು ನೋಡಿ. ಜ್ಯೂಸ್ ರೆಡಿ ಆಗೋಗಿದೆ. ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ಕುಂತ್ಕೊಂಡು.
ಸನಿ ಹೊರಗಡೆ ಹೋಗಿ ಏನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾನೆ ನೋಡಿ. ಇವನ್ ಕಾಲಾಗ ಸಾಕಾಗಿ ಹೋಗ್ಬಿಟ್ಟಿದೆ. ತೋರ್ಸನಿ, ಅದೇನೇನು ತಗೊಂಡ್ ಬಂದಿದ್ದು ತೋರ್ಸು. ಏನದು? ಸೀದಾ ಹಿಡ್ದು ತೋರ್ಸು. ಅದು ಕ್ಯಾಟಿ. ನೆಕ್ಸ್ಟ್ ಏನು ತಗೊಂಡ್ ಬಂದಿದ್ದಿ? ಡಾಗಿ. ನೆಕ್ಸ್ಟ್ ನೋಡಿ, ಸಣ್ಣಮ್ಮ. ಅದು ಸಣ್ಣಮ್ಮ ಇಲ್ಲಿರೋದೆ, ಅದೇನು ತಗೊಂಡ್ ಬಂದಿಲ್ಲ ಅವನು. ಇದು ತಗೊಂಡ್ ಬಂದಿದ್ದಾನೆ. ಖುಷಿನಾ? ಹ್ಯಾಪಿನಾ? ಎಷ್ಟು ಹಂಗಂದ್ರೆ?
ಅದು ಎಷ್ಟು? ಎಷ್ಟು? ಹೌದಾ? ಏನ್ ಹೇಳ್ತಾರೆ ಏನೋ. ಅದೆಷ್ಟು ನಂಗೆ ಗೊತ್ತಿಲ್ಲ. ಅದೆಷ್ಟು? ನಾವು ಈಗ ತಾನೇ ಇಬ್ರು ಸೇರಿ ಡಿಸ್ಕಷನ್ ಮಾಡ್ತಾ ಇದ್ವಲ್ವಾ, ಅದೆಷ್ಟು ಇದೆಷ್ಟು ಅಂತ ಕೇಳ್ತಾ ಇದ್ನಲ್ವಾ, ಹಂಗಾಗಿ ಅವನು ನನಗೆ ರಿಪೀಟ್ ಕ್ವಶನ್ ಕೇಳ್ತಾ ಇದ್ದಾನೆ. ನಾನು ಅವ್ರ ಅಪ್ಪ ಕೇಳ್ತಾ ಇದ್ನಲ್ವಾ, ಇದೆಷ್ಟು ಬಿತ್ತು ಇದೆಷ್ಟು ಬಿತ್ತಂತ, ಅವನು ಸೇಮ್ ನನಗೆ ಸೇಮ್ ಕ್ವಶನ್ ಕೇಳ್ತಾ ಇದ್ದಾನೆ ನೋಡಿ. ಇದೆಷ್ಟು ಬಿತ್ತಮ್ಮ ಇದೆಷ್ಟು ಬಿತ್ತಮ್ಮ ಅಂತ ಕೇಳ್ತಿದ್ದಾನೆ. ನೆಕ್ಸ್ಟ್. ದುಮ್ಮ ನೀನ್ ಕಟ್ಟಿಂಗ್.
ಬನ್ನಿ ಅಡುಗೆ ಮಾಡೋಣ. ನಾನು ಇವತ್ತು ಏನಪ್ಪ ಅಂದರೆ ಮನೆಯಲ್ಲೇ ಸ್ವಲ್ಪ ಹಾಲು ಮಿಕ್ಕಿದ್ವು ನಿನ್ನೆ ದಿನ, ಅದರಿಂದ ನಾನು ಪನ್ನೀರ್ ಮಾಡಿ ಇಟ್ಕೊಂಡಿದ್ದೆ. ಪನ್ನೀರ್ ಗ್ರೇವಿ ಮಾಡೋಣ ಅಂತೇಳಿ ಇವತ್ತು ಮಾಡ್ತಿದ್ದೀನಿ ನೋಡಿ. ನಾನು ಜಾಸ್ತಿ ಏನು ಮಾಡ್ತಾಯಿಲ್ಲ, ಪನ್ನೀರ್ ಗ್ರೇವಿ ಆ್ಯಂಡ್ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಯಾಕಂದರೆ ತುಂಬ ಟೈಮ್ ಆಗೋಗಿತ್ತಾ, ಹಾಗಾಗಿ ಪನ್ನೀರ್ ಗ್ರೇವಿ ಆ್ಯಂಡ್ ಚಪಾತಿ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಪನ್ನೀರ್ ಗ್ರೇವಿ ಮಾಡೋಕ್ಕೆ ಸ್ಟಾರ್ಟಿಂಗ್ ಫಸ್ಟ್ 2 ಬ್ಯಾಡಗಿ ಮೆಣಸಿನ್ಕಾಯಿ, 1 ಈರುಳ್ಳಿ, 1 ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ ಆ್ಯಂಡ್ ಗೋಡಂಬಿ ಸ್ಟಾರ್ಟಿಂಗಲ್ಲಿ ಇಷ್ಟು ತಗೋಬೇಕಾಗುತ್ತೆ ನೋಡಿ. ಇನ್ನು ಆ ಕಡೆ ನಾನು ಸ್ವಲ್ಪ ಕಡಾಯಿಯಲ್ಲಿ ಬಿಸಿನೀರಲ್ಲಿ ನಾನು ಪನ್ನೀರ್ನ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ಅದು ತುಂಬಾ ಸ್ಮೂತ್ ಆಗುತ್ತೆ ಆ ಥರ ಮಾಡೋದ್ರಿಂದ. ನಾನು ನೆಕ್ಸ್ಟ್ ಟೈಮ್ ಅದು ಯಾವ ಥರ ಮಾಡಬೇಕಂತ ತೋರಿಸ್ತೀನಿ ನಿಮಗೆ. ಒಂದು ಕಡಾಯಿಯಲ್ಲಿ ನಾರ್ಮಲಾಗಿ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು, ಜೀರಿಗೆ ಹಾಕ್ಕೊಂಡು, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ನೋಡಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ನಾನು ಪನ್ನೀರ್ ಗ್ರೇವಿ ಮಾಡೋದು ಫಸ್ಟ್ ಟೈಮ್ ಯಾರು ಟ್ರೈ ಮಾಡ್ತಾ ಇರ್ತೀರಲ್ಲ ಅವ್ರಿಗೊಂದು ನಾನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲನೂ ನಿಧಾನಕ್ಕಾಗೆ ಮಾಡ್ಕೊರಿ, ಅಷ್ಟು ಸಖತ್ತಾಗಿ ಬರುತ್ತೆ ಅಂದರೆ ಅನ್ಲಿಮಿಟೆಡ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಅವಸರ ಮಾಡ್ಕೊಂಡ್ಬಿಟ್ರೆ ಮಾತ್ರ ಕೆಟ್ಟೋಗ್ಬಿಡುತ್ತೆ ನೋಡಿ. ಇಲ್ಲಿ ಹಂಗೆ ನಾನು ಟೊಮೊಟೊ ಆ್ಯಂಡ್ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ನೋಡ್ತಿರ್ಬೋದು ನೀವು, ತುಂಬಾ ಒಂದು step by step step by step ಮಾಡ್ಕೊತ ಹೋಗ್ತಾ ಇದ್ದೀನಿ ನಾನು. ಯಾಕಂದರೆ ಅವಸರ ಮಾಡಿದರೆ ಇದು ಹಸಿ ಬಿಸಿ ಏನಾದರೂ ಆಗಿಬಿಟ್ರೆ ಅದು ಗ್ರೇವಿ ಏನಾಗ್ಬಿಡುತ್ತೆ ಅಂದರೆ ಸ್ಮೆಲ್ ಸ್ಮೆಲ್ ಆಗಿಬಿಡುತ್ತೆ. ಅಫ್ಕೋರ್ಸ್ ಅದಕ್ಕೆ ಚೆನ್ನಾಗಿ ಬೇಯಬೇಕಾಗುತ್ತೆ. ಹಂಗಂದ್ರೆ ಮಿಕ್ಸರ್ಗೆ ಹಾಕೊಂಡಾಗ ಹಸಿ ವಾಸನೆ ಎಲ್ಲ ಹೋಗಿರ್ಬೇಕಾಗುತ್ತೆ ನೋಡಿ. ಹಂಗಾಗಿ ನಾನು ಮುಂಚೆನೇ ಈ ಥರ ಈರುಳ್ಳಿ ಆ್ಯಂಡ್ ಟೊಮೊಟೊ, ಬೆಳ್ಳುಳ್ಳಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಟ್ಲ್ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡಿ. ಅದು ಸ್ವಲ್ಪ ಹೊತ್ತು ಬೆಂದ್ಬಿಡ್ಲಿ. ಇವಾಗ ನೋಡಿ ಆಗೋಗಿದೆ ಇದು. ಇಷ್ಟು ನೀಟಾಗಿ ಬೇಯೋ ತನಕನೂ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಹೇಳಿದ್ನಲ್ವ ನಿಮಗೆ, ನಿಧಾನಕ್ಕಾಗಿ ಮಾಡ್ಕೊಳ್ಳಿ, ಏನೂ ಅದಿದಿಲ್ಲ ಅಂದ್ಬಿಟ್ಟು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪರವಾಗಿಲ್ಲ. ಯಾಕಂದರೆ ಚೆನ್ನಾಗಿ ಬರುತ್ತೆ, ತುಂಬ ಸಖತ್ತಾಗಿ ಬರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ. ಹಂಗಾಗಿ ಅದು ಸ್ವಲ್ಪ ನಿಧಾನಕ್ಕಾಗೆ ಮಾಡ್ಕೊಳ್ಳಿ. ಅವಸರ ಮಾಡಿಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಇವಾಗ ನೋಡ್ತಿರ್ಬೋದು ಬ್ಯಾಡಗಿ ಮೆಣಸಿನ್ಕಾಯಿ. ನೆಕ್ಸ್ಟ್ ನಾನು ನೆಕ್ಸ್ಟ್ ಸ್ಟೆಪ್ಪು ಮಾಡ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ನೀವು ಮಿಕ್ಸರಲ್ಲಿ ಹಾಕೋ ಟೈಮಿಗೂ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಸಪ್ರೇಟಾಗಿಯೂ ಆ್ಯಡ್ ಮಾಡ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಆಗಲ್ಲ. ಈಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಿಟ್ಲ್ ಕ್ಲೋಸ್ ಮಾಡ್ಕೊಂಡು ಇಟ್ಕೊಂಡು ಬಿಡ್ತೀನಿ ನೋಡಿ. ಆಗಲೇ ಉಪ್ಪು ಹಾಕಿರಲಿಲ್ಲ, ಇವಾಗ ಹಾಕ್ತಿದ್ದೀನಿ. ಎರಡೆರಡು ಸಲ ಹಾಕೋಕೆ ಹೋಗಬೇಡಿ, ನಾನು ಆಗಲೇ ಹಾಕ್ಬಿಟ್ಟಿದ್ದೀನಿ ಅಂದ್ಕೊಂಡೆ. ನೋಡಿ ಇವಾಗ ಇದೆಲ್ಲ ಚೆನ್ನಾಗಿ ನೋಡಿ ಎಣ್ಣೆ ಬಿಟ್ಕೊಂಡಿದೆ, ನೋಡ್ತಿರ್ಬೋದು ನೀವು ಸೈಡಿಗೆಲ್ಲ. ಈ ಥರ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಆರಕ್ಕೆ ಬಿಟ್ಬಿಡಿ. ಯಾಕಂದರೆ ಇದು ನೀಟಾಗಿ ಆರಿದ ಮೇಲೆ ಮಿಕ್ಸರ್ಗೆ ಹಾಕೊಂಡ್ರೇ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಒಂಥರ ಒಡಕ್ ಒಡಕ್ ಫೀಲ್ ಆಗುತ್ತೆ. ನೋಡ್ತಿರ್ಬೋದು ನೀವು. ಇದನ್ನು ಲಿಟ್ಲ್ ಕ್ಲೋಸ್ ಮಾಡಿ ಆರಕ್ಕೆ ಬಿಟ್ಬಿಡೋಣ ಅಂದ್ಕೊಂಡಿದ್ದೀನಿ ನೋಡಿ. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನಾನು ಪ್ಲೇಟಲ್ಲಿ ಹಾಕಿಡ್ತಿದ್ದೀನಿ ನೋಡಿ ಒಂದು ಕಡೆ ಎಲ್ಲ. ಯಾಕಂದರೆ ಇದನ್ನು ನೀಟಾಗಿ ಆರಿಸ್ಬೇಕಾಗತ್ತೆ. ನಾನು ಯಾಕೆ ಆರಿಸಿ ಹಾಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀನಿ ಅಂತಂದರೆ, ಬಿಸಿ ಇರೋ ಟೈಮಿಗೆ ಹಾಕೋಬೋದು, ಬಟ್ ಸ್ವಲ್ಪ ಮೊಸರು ಒಡಕಾಗುತ್ತಲ್ಲ, ಅದೇ ಥರನೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ರೆ ಚೆನ್ನಾಗಿ ಸಖತ್ತಾಗಿ ಟೇಸ್ಟ್ ಬರುತ್ತೆ. ನೋಡ್ತಿರ್ಬೋದು ನೀವು. ನೀವು ಕೂಡ ಒಂದ್ಸಲ ನಾನು ಯಾವ ಥರ ಸ್ಟೆಪ್ನ ಇದು ಮಾಡಿದ್ದೀನಿ ಅದೇ ಥರನೇ ಮಾಡಿಕೊಂಡು ನಿಮ್ಮ ಮನೇಲೂ ಒಂದ್ಸಲ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತಂತ ಹೇಳ್ಬಿಟ್ಟು. ನಾನು ಯಾವ ಥರ ಸ್ಟೆಪ್ ಫಾಲೋ ಮಾಡಿದ್ದೀನಿ ಅಲ್ವಾ, ನೀವು ಅದೇ ಥರನೇ ಮಾಡಿದರೆ ಪಕ್ಕಾ ರೆಸಿಪಿ ಫುಲ್ ಸಕ್ಸಸ್ ಆಗುತ್ತಂತಲೇ ಹೇಳ್ಬೋದು ನೋಡಿ. ಇವಾಗ ನಾನು ಇದನ್ನು ತೆಗ್ದಿಟ್ಟಿದ್ದೀನಿ ನೋಡಿ. ಅದು ಸ್ವಲ್ಪ ಒಂದು 10 ಮಿನಿಟ್ಸ್ ಎಲ್ಲ ಬಿಟ್ಬಿಟ್ಟಿದ್ದೆ, ಅದು ಆರ್ಲಿ ಅಂದ್ಬಿಟ್ಟು. ಆ ಕಡೆ ನಾನು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಮಿಕ್ಕಿತ್ತಲ್ವ, ಅದನ್ನು ಹಾಗೆ ಇಟ್ಕೊಂಡಿದ್ದೆ, ಅದು ನೆಕ್ಸ್ಟ್ ಬರುತ್ತೆ ಅಂದ್ಬಿಟ್ಟು. ಅದೇ ಎಣ್ಣೆಗೆ ಚಕ್ಕೆ ಮತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ಪಲಾವ್ ಎಲೆ ಇದ್ರೂ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಬಟಾಣಿ ಇದ್ರೂ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಖಾಲಿ ಆಗಿತ್ತು, ಹಂಗಾಗಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಬಟಾಣಿ ಇದ್ದರೆ ಇನ್ನೂ ಸಖತ್ತಾಗಿ ಬರುತ್ತಂತಲೇ ಹೇಳ್ಬೋದು. ಆಮೇಲೆ ಮತ್ತೆ ನೆಕ್ಸ್ಟ್ ಒಂದು ಎರ್ಚಿಟ್ಟಿರ್ತಕ್ಕಂಥ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ನೋಡಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಈ ಥರ ಲೋ ಫ್ಲೇಮಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಅದೇ ಒಂದು ಸ್ವಲ್ಪ ಲಿಟ್ಲು ಕ್ಲೋಸ್ ಮಾಡಿ ಇಟ್ಬಿಡಿ ಅದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ. ನೆಕ್ಸ್ಟ್ ಇದು ಕೂಡ ರೆಡಿ ಆಗಿದೆ, ನೋಡ್ತಿರ್ಬೋದು ನೀವು. ಈರುಳ್ಳಿ ಎಲ್ಲ ಕೆಂಪಗಾಗಿದೆ ನೋಡಿ. ಈ ಥರ ಬರೋವರೆಗೆ. ಆಮೇಲೆ ಈ ಥರ ಆದಮೇಲೆ ಒಂದು 4-5 ಗೋಡಂಬಿನ ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನಾನು ಗೋಡಂಬಿನ ನಾನು ಮುಂಚೆನೇ ಆ್ಯಡ್ ಮಾಡ್ಕೊತಿಲ್ಲ, ಯಾಕಂದರೆ ಒತ್ತ ಚಾನ್ಸಸ್ ಇರುತ್ತೆ, ಅಂದರೆ ಸೀದೋಗೋ ಚಾನ್ಸಸ್ಸು ಭಾಳ ಇರುತ್ತೆ ಅಂದ್ಬಿಟ್ಟು ನಾನು ಈರುಳ್ಳಿ ಹಾಕಿದ ನಂತರ ನಾನು ಗೋಡಂಬಿ ಹಾಕ್ಕೊಂಡು ಅದು ಇದು ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಕರಿಬೇವು ಆ್ಯಡ್ ಮಾಡ್ಕೊಂಡಿಂದ. ನೀವು ಏನಪ್ಪ ಅಂದರೆ ನಿಧಾನಕ್ಕೆ ಮಾಡ್ಕೊಳ್ಳೋದ್ರಿಂದ ರೆಸಿಪಿ ತುಂಬ ಸಕ್ಸಸ್ಫುಲ್ಲಾಗಿ ಬರುತ್ತೆ. ನಾನು ಯಾಕೆ ನಿಧಾನಕ್ಕೆ ಮಾಡ್ಕೋರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾವುದೋ ಒಂದು ರೆಸಿಪಿ ಟ್ರೈ ಮಾಡಬೇಕಾದ್ರೆ ನಮ್ಮ ಮೆಂಟಲಿ ಏನಾಗ್ಬಿಡ್ತೀವಿ ಅಂದರೆ ಚೆನ್ನಾಗಿ ಬರುತ್ತೋ ಇಲ್ವಪ್ಪ, ಚೆನ್ನಾಗಿ ಬರುತ್ತೋ ಇಲ್ವಪ್ಪ ಅಂತ ಟೆನ್ಷನ್ ತೊಗೊಂಡೇ ಅರ್ಧ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ. ನಿಜ ತಾನೇ? ನಾನು ಅಲ್ವಾ ಸಮ್ಟೈಮ್ಸ್ ಎಲ್ಲ ಹಾಗೆ ಮಾಡಿದ್ದೀನಿ. ಇವಾಗ ನನಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇದೆ. ಒಂದು ಯಾವುದಾದ್ರೂ ರೆಸಿಪಿ ಮಾಡ್ತಿದ್ದೀವಿ ಅಂದರೆ ಅದನ್ನು ಕಂಪ್ಲೀಟಾಗಿ ನಾವು ತಿಳ್ಕೊಂಡು ನಿಧಾನಕ್ಕೆ ಮಾಡಿಕೊಂಡ್ರೆ ಖಂಡಿತ ಸಕ್ಸಸ್ ಆಗುತ್ತಂತಲೇ ಹೇಳ್ಬೋದು. ನೋಡಿ, ನಾನು ರುಬ್ಬಿಟ್ಟಿರ್ತಕ್ಕಂಥ ಏನು ಮಸಾಲ ಐಟಮ್ ನಾನು ಇದು ಮಾಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಬರ್ತಾನೇ ಇರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಸ್ಪೂನಲ್ಲಿ ತೊಗೊಂಡು ಹಾಕಿದೆ ಫೈನಲ್ ಆಗಿ. ಮತ್ತು ಇದನ್ನು ನೀಟಾಗಿ ಏನು ಮಾಡ್ತಿದ್ದೀನಿ ಅಂದರೆ ನೀರು ಹಾಕ್ಕೊಂಬರ್ತೀನಿ ಇನ್ನೊಂದ್ಸಲ ಹೋಗಿ. ಸ್ವಲ್ಪ ಗಟ್ಟಿ ನೀವು ಹಳಸು ನೀರು ಹಾಕ್ಕೊಂಡು ಆವಾಗ ಕೂಡ ಮಿಕ್ಸರಲ್ಲಿ ಹಾಕೋಬೋದು. ನಾನು ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮತ್ತೆ ಮಿಕ್ಸರ್ ಹಾಕೋ ಟೈಮಲ್ಲೆಲ್ಲ ಚೆಲ್ಲೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು. ಇವಾಗ ನೋಡ್ತಿರ್ಬೋದು ಎಲ್ಲನೂ ಕ್ಲೀನಾಗಿ ಅದಿದು ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಎಷ್ಟು ಗ್ರೇವಿ ಬೇಕೋ ಅದ್ರದ್ದು ಕ್ವಾಂಟಿಟಿ ಮೇಲೆ ನೀವು ನೀರು ಹಾಕ್ಕೊಳ್ಳಿ. ಈ ಕಡೆ ಫುಲ್ ತೆಳುನೂ ಇರಬಾರ್ದು, ಈ ಕಡೆ ಫುಲ್ ಗಟ್ಟಿನೂ ಇರಬಾರ್ದು. ನಾನು ಇದಕ್ಕೆ ಇನ್ನೊಂದ್ಸಲ ನೀರು ಆ್ಯಡ್ ಮಾಡ್ಕೊತಿದ್ದೀನಿ ನೋಡಿ. ನೋಡ್ತಿರ್ಬೋದು, ತುಂಬ ಸಖತ್ತಾಗಿ ಸ್ಮೆಲ್ ಬರ್ತಾ ಇತ್ತು ಆಲ್ರೆಡಿ. ಗ್ರೇವಿ ಅಂತೂ ತುಂಬ ಚೆನ್ನಾಗಿ ರೆಡಿ ಆಗೋಗಿದೆ ನೋಡಿ. ಇದಕ್ಕೆ ನೀವು ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಮೊಸರು ಆ್ಯಡ್ ಮಾಡ್ಕೊತಿಲ್ಲ. ಮೊಸರು ಆ್ಯಡ್ ಮಾಡ್ಕೊಳ್ಳೋದೇ ಆದರೆ ನೀವು ಸ್ಟವ್ನ ಆಫ್ ಮಾಡಿ ಮೊಸರು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಅದರಲ್ಲೇ ಆ್ಯಡ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ನೋಡ್ತಿರ್ಬೋದು ಇವಾಗ ಸ್ವಲ್ಪ ನೀರು ಅಂದರೆ ಆಯಿಲ್ ಬಿಟ್ಕೊಂಡಿರುತ್ತಲ್ವ, ಅಲ್ಲಿ ತನಕ ಅದನ್ನು ಈ ಥರ ಕುದಿಸ್ಕೋಬೇಕಾಗುತ್ತೆ ನೋಡಿ. ಇವಾಗ ಸ್ವಲ್ಪ ಹುಳಿ ಆ್ಯಡ್ ಮಾಡೋಣ ಅಂತೇಳಿ ಸ್ವಲ್ಪ ಹುಣ್ಸೆಹಣ್ಣಿನ ಹುಳಿ ಹಾಕ್ತಾ ಇದ್ದೀನಿ. ಸೋಯಾ ಸಾಸ್ ಹಾಕ್ತಾ ಇದ್ದೀನಿ ಹುಳಿ ಬದಲು ನಾನು. ನೋಡ್ತಿರ್ಬೋದು, ಇದು ಕಂಪ್ಲೀಟಾಗಿ ಗ್ರೇವಿ ರೆಡಿ ಆಗೋಗಿದೆ. ಅದಕ್ಕೆ ನಾನು ಏನು ನೀರಲ್ಲಿ, ಬಿಸಿ ನೀರಲ್ಲಿ ಹಾಕಿಟ್ಟಿರ್ತಕ್ಕಂಥ ಪನ್ನೀರ್ನ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ತುಂಬ ಸಖತ್ತಾಗಿ ಬಂದಿತ್ತು ಟೇಸ್ಟ್ ಅಂತೂ. ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ನೋಡಿ. ನೋಡ್ತಿರ್ಬೋದು, ಅದನ್ನು ಕೂಡ ನೀವು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡಿ. ಲಾಸ್ಟ್ ಮೂಮೆಂಟಿಗೆ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು, ಬೆಣ್ಣೆ ಹಾಕ್ಕೊಳ್ಳಿ ಲಾಸ್ಟ್ ಮೂಮೆಂಟಲ್ಲಿ, ಅದಂತೂ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಮೂಮೆಂಟಲ್ಲಿ ಬೆಣ್ಣೆ ಹಾಕ್ಕೊಂಡು ಈ ಥರ ಒಂದು 1-2 ಮಿನಿಟ್ಸ್ ಚೆನ್ನಾಗಿ ಇದಿದ್ದು ಮಾಡಿಕೊಂಡು ಲಿಟ್ಲ್ ಕ್ಲೋಸ್ ಮಾಡಿ ಇಟ್ಬಿಡಿ, ಸಖತ್ತಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಬೆಣ್ಣೆ ಸ್ಮೆಲ್ಲು ಆ್ಯಂಡ್ ಬೆಣ್ಣೆದೇನು ಟೇಸ್ಟ್ ಎಲ್ಲ ಇರುತ್ತಲ್ವ, ಅದು ಆಲ್ರೆಡಿ ಎಲ್ಲ ಗ್ರೇವಿಯಲ್ಲಿ ಪಲ್ಯದಲ್ಲಿ ಬಿಟ್ಕೊಂಡಿರುತ್ತೆ, ಆಲ್ರೆಡಿ ರೆಡಿ ಆಗೋಯಿತು. ನಾನು ಈ ಕಡೆ ಚಪಾತಿ ಮಾಡ್ತಾ ಇದ್ದೀನಿ ಅಲ್ವಾ, ಹಿಟ್ಟು ನೆನೆ ಇಟ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೀವು ಯೆಲ್ಲೋ ಕಲರ್ ಆಗಬಾರ್ದಂದ್ರೆ ಅರ್ಶಿನ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಅರ್ಶಿನ ಹಾಕೊಂಡಿರೋ ರೀಸನ್ಗೆ ಲೈಟಾಗಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ಬಟ್ ಸಖತ್ತಾಗಿತ್ತು. ನೋಡ್ತಿರ್ಬೋದು ನೀವು, ನೋಡ್ತಾ ಇದ್ರೇ ತಿನ್ಬೇಕು ಅನಿಸ್ತಾ ಇದೆ ಅಲ್ವಾ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡ್ಕೊಂಡು ತಿಂದ್ಬಿಡಿ. ಹಾಗಾದರೆ ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಆ ಥರ ಈ ಥರ ಏನೂ ರಿಸ್ಕ್ ಇಲ್ಲ. ಮತ್ತು ಆಮೇಲೆ ಪನ್ನೀರ್ನ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಇದೇ ಸಖತ್ತಾಗಿ ಬರುತ್ತೆ. ನೋಡ್ತಿರ್ಬೋದು ನೀವು. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡ್ಬಿಟ್ರೆ ಅಂತೂ ಕಂಪ್ಲೀಟಾಗಿ ಆಗೋಯ್ತು ನೋಡಿ. ಏನು ಮಾಡೋದು, ಕೊತ್ತಂಬರಿ ಆ್ಯಂಡ್ ಬಟಾಣಿ ಖಾಲಿಯಾಗಿ ಹೋಗಿದ್ವು, ಹಾಗಾಗಿ ನಾನು ಪರವಾಗಿಲ್ಲ ಅಂತೇಳಿ ಹಾಗೆ ಬಿಟ್ಬಿಟ್ಟೆ. ನೋಡ್ತಿರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಸ್ಮೂತ್ ಬಂದಿರುತ್ತೆ ಪನ್ನೀರು. ಬಿಸಿ ನೀರಲ್ಲಿ ಹಾಕೋದ್ರಿಂದ ಪನ್ನೀರಂತೂ ಬಾಯಲ್ಲಿ ಇಟ್ಟರೆ ಕರಗ್ತಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನಾನು ಅದನ್ನು ಒಂದ್ಸಲ ನಿಮಗೆ ತೋರಿಸ್ತೀನಿ ಲಾಗಲ್ಲಿ ಯಾವ ಥರ ಮಾಡ್ಬೇಕಂತೇಳಿ. ಈ ಕಡೆ ಚಪಾತಿನ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಚಪಾತಿ ಮಾಡಿಕೊಂಡ್ರೆ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ಎಲ್ಲ ಕೆಲಸನೂ ನೈಟ್ ಕಂಪ್ಲೀಟ್ ಆಗೋಯ್ತು ನೋಡಿ. ನಮಗಂತೂ ಎಲ್ಲ ಕೆಲಸ ಕಂಪ್ಲೀಟ್ ಆದರೆ ರಿಲೀಫ್ ಅನಿಸ್ಬಿಡುತ್ತೆ ಅಲ್ವಾ. ನನಗೂ ಬೇಗ ಬೇಗನೆ ಚಪಾತಿ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಚಪಾತಿ ಕೂಡ ಆಗೋಯ್ತು, ಈ ಕಡೆ ಕರಿ ಕೂಡ ಆಗೋಗಿದೆ. ಇನ್ನೇನು ಕುಂತ್ಕೊಂಡು ಊಟ ಮಾಡೋದೆ ನೋಡಿ. ನೋಡ್ತಿರ್ಬೋದು, ಇಲ್ಲಿ ನಾನು ಸರ್ವ್ ಮಾಡಿದ್ದೀನಿ ಕಂಪ್ಲೀಟಾಗಿ ಎಲ್ಲನೂ ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಕೂಡ ಗ್ರೇವಿ. ನನಗಂತೂ ತುಂಬ ಇಷ್ಟ ಆಯಿತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching. Love you all.